ಬೆಳಿಗ್ಗೆನೋ ಫಾಲೋ ಮಾಡ್ತಾ ಇದ್ದೀರಾ, ಏನಾಯ್ತು, ಹೆಂಗಿದೆ ಭೀಮಾ ಈಗ ಅಪ್ಡೇಟು?
ಬೆಳಿಗ್ಗೆ ನಾವೊಂದು ಎಂಟು ಗಂಟೆಗೆ ಬಂದು ಅಲ್ಲಿ ಒಂದು ಕಡೆ ಎತ್ತರದ ಜಾಗದಲ್ಲಿ ಕಾಡೊಳಗೆ ನಿಂತಿತ್ತು. ಅಷ್ಟು ಸ್ಪಷ್ಟ ಕಾಣ್ತಾ ಇರಲಿಲ್ಲ. ಪ್ರತಿ ಒಂದು ನಾಲ್ಕು ಐದು ನಿಮಿಷಕ್ಕೊಂದ್ಸತಿ ಜೋರಾಗಿ ಉಸಿರು ಬಿಡ್ತಿತ್ತು. ಕಿವಿ ಪಟ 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 ಹೊಡ್ಕೊತಾ ಇತ್ತು. ಭಾರಿ ಸುಸ್ತಾಗಿತ್ತು ಆನೆಗೆ. ಅದಾದಮೇಲೆ ಒಂದು ಗಂಟೆ ಹೊತ್ತಿಗೆ ನಾವು ನೆನ್ನೆ ಬಂದಿರೋದು, ಅದು ನಿನ್ನೆ ಆನೆ ರಾತ್ರಿ ಬಂದಿರೋದು. ಈಗ ಇರೋ ಜಾಗ ಇದು ಗುಡ್ಬೆಟ್ಟ ಎಸ್ಟೇಟ್ ಅಂತ. ಇದು ದಿವಂಗತ ಸಿದ್ಧಾರ್ಥ ಅವ್ರದ ತೋಟ ಇದು. ಅಂದರೆ ಡಿ ಕೆ ಶಿವಕುಮಾರ್ ಅವರ ಅಳಿಯನ ತೋಟ. ಈಗ ಇದು ಸುಮಾರು ಮುನ್ನೂರು ಎಕರೆ ತೋಟ. ಇದರಲ್ಲಿ ಆನೆಗಳು ಯಾವಾಗಲೂ ಇರೋ ಅಂಥ ಕಾಡು. ಈ ಅಲ್ಲಿಗೆ ರಾತ್ರಿ ಬೆಳಿಗ್ಗೆ ಈ ಗುಡ್ಬೆಟ್ಟಕ್ಕೆ ಬಂತು. ಗುಡ್ಬೆಟ್ಟ ಅಲ್ಲೊಂದು ಸ್ವಲ್ಪ ಕಾಡು ಬಿಟ್ಟಿದ್ದಾರೆ, ಅಲ್ಲಿ ಕಲ್ಲು ಬಂಡೆ ಎಲ್ಲ ಇದ್ದಾವೆ. ಅಲ್ಲಿ ಆನೆ ನಿಂತಿದ್ದನ್ನ ನಾವು ಹೋಗಿ ಪತ್ತೆ ಮಾಡಿದ್ದು. ಸುಮಾರು ಒಂದು ಗಂಟೆವರೆಗೂ ಆನೆ ನಿಂತಿತ್ತು. ಕಿವಿ ಅಗಲಿಸ್ಕೊಂಡು ನಿಲ್ತಿತ್ತು, ಬಾರಿಗೊಂದು ಸತಿ ಕಿವಿ ಇದು ಮಾಡ್ತಿತ್ತು, ಪಟ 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 ಹೊಡ್ಕೊಂತಿತ್ತು. ತುಂಬ ನೋವಾಗ್ತಾಯಿದೆ ಆನೆಗೆ. ಆಮೇಲೆ ಒಂದು ಗಂಟೆ ಹೊತ್ತಿಗೆ ಕೆಳಗೆ ಸೀದಾ ಕೆಳಗಿಳಿದು, ಈ ಎಸ್ಟೇಟೆಲ್ಲ ಅದಕ್ಕೆ ಗೊತ್ತು, ಕೆಳಗೆ ಹೋಗಿ ಅಲ್ಲಿ ನೀರು ಕುಡಿದು ಮೈಗೆಲ್ಲ ಕೆಸರು ಹಾಕ್ಕೊಂಡು ಮತ್ತೆ ಮೇಲೆ ಬಂದು ನಿಂತ್ಕೊಂತು. ಆಹಾರ ಅಂತೂ ತಿನ್ನೋಕ್ಕಾಗ್ತಾಯಿಲ್ಲ. ಪ್ರತಿ ಒಂದು ಐದು ನಿಮಿಷ ಹತ್ತು ನಿಮಿಷಕ್ಕೆ ತುಂಬ ಬಾಯಿ ಕಳೀತದೆ. ಅದರೊಳಗೆ ಉಫ್ ಅಂತ ಗಾಳಿ ಬಿಟ್ಕೊತದೆ. ಅದು ಉರಿ ಆಗ್ತಾ ಉಂಟಲ್ಲ, ಆ ಭಾಗಕ್ಕೆ ಮಾತ್ರ ಗಾಳಿ ಬಿಟ್ಕೊತ ಉಂಟು. ತುಂಬ ಆನೆ ಡಲ್ಲಾಗಿದೆ. ಬಹುಶಃ ಅದಕ್ಕೆ ಜ್ವರ ಬಂದಿದೆ, ಮೈಕೈ ನೋವು ಎಲ್ಲ ಶುರುವಾಗಿದೆ, ಗಾಯ ಬೇರೆ. ಇನ್ನು ಇವತ್ತಿಂದ ಅದು ಪಸ್ ಬರೋಕ್ಕೆ ಶುರುವಾಗ್ಬೋದು ಬಾಯೊಳಗಿಂದ. ಫುಡ್ ತಿನ್ನೋಕೆ ಆಗ್ತಲೇ ಇಲ್ಲ ಆನೆಗೆ. ಯಾಕೆಂದರೆ ಕೈ ಕಾಲಿಗೆ ಎಲ್ಲಾರು ಪೆಟ್ಟಾಗಿದ್ದರೆ ಆಹಾರ ತಿಂತಿತ್ತು. ಆ ದವಡೆಗೆ ಎಲ್ಲ ಬಹುಶಃ ದವಡೆ ಒಳಗೆ ಅಲ್ಲಿ ಆಹಾರ ಅಗಿಯೋಕ್ಕೆ ಆಗ್ತಾಯಿಲ್ಲ ಅಂಥ ಪರಿಸ್ಥಿತಿ ಇದೆ. ಇವತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟವ್ರು ಒಂದು Sakaleshapura ದ ಒಬ್ಬ A C F A C F ಈ ಭಾಗದ ಒಬ್ಬ ಎ ಸಿ ಎಫ್ ಬಂದು ಎಲ್ಲ ಸುಮ್ಮನೆ ಬಂದು ಹಂಗೆ ನೋಡಿ ಹೋಗಿದ್ದಾರೆ. ಅವರಿಗೆ ಆನೆ ಕಂಡಿಲ್ಲ. ಅದಕ್ಕೇನಾದ್ರು ಟ್ರೀಟ್ಮೆಂಟ್ ಕೊಡೋದಾದರೆ ಇವತ್ತು ಕೊಡ್ಬೋದಿತ್ತು. ಇನ್ನು ನಾಳೆನೂ ಟೈಮ್ ಇದೆ. ಯಾವ್ದಾರ ಏನೋ ಯಾವುದೇ ಆಗಲಿ, ಪೈನ್ ಕಿಲ್ಲರ್ ಇರ್ಬೋದು, ಇನ್ನೇನೋ ಇರ್ಬೋದು, ಅದೇನೇನು ಕೊಡ್ತಾರೋ ಅದು ಇರಲಿ, ಒಂದು ಆ್ಯಂಟಿಬಯೋಟಿಕ್ಕ ಎಂಥದಾರು ಕೊಡ್ಬೋದಿತ್ತು. ಹೊಡೆಯೋಕ್ಕೂ ಸುಲಭ ಇತ್ತು. ಅದೇನು ಒಂದು ಇಪ್ಪತ್ತಡಿ ಹತ್ರಕ್ಕೆ ಹೋದರೂ ಆನೆ ಏನೂ ಮಾಡಾಗಿರಲಿಲ್ಲ. ನಾನು ಕೇವಲ ಅರುವತ್ತಡಿ ದೂರದಲ್ಲೇ ನಿಂತ್ಕೊಂಡು ನೋಡಿದೆ ಆನೆಯ. ಅದೇನು ಈ ಕಡೆ ಯಾರಿದ್ದಾರೆ ಏನಿಲ್ಲ ಏನಿಲ್ಲ. ಮೊದಲಿನ ಭೀಮ ಅಲ್ಲ, ತುಂಬ ತುಕ್ಕುಡಿಸ್ತದೆ, ತುಂಬ ಕಣ್ಣು ಮುಚ್ಕೊಂಡು ನಿಂತಲ್ಲೇ ನಿಲ್ಲುತ್ತೆ. ತುಂಬ ನೋವು ಅನುಭವಿಸ್ತಾಯಿದೆ. ಅರಣ್ಯ ಇಲಾಖೆ ಇಲ್ಲ ಅರಣ್ಯ ಮಂತ್ರಿಗಳು ಇಲ್ಲ ಇವರೆಲ್ಲ ಇದಕ್ಕೆ ಏನಾರ ಒಂದು ತೀರ್ಮಾನ ತಗೋಬೇಕು.
ಬೇಗ ಅದಕ್ಕೊಂದು ಈ ಹಿಂದೆ ಒಂದು ನಾಲ್ಕೈದು ವರ್ಷದ ಹಿಂದೆ ಅದಕ್ಕೆ ಕಾಲು ಉಗುರು ಹೋದಾಗ ಎರಡೇ ದಿವಸದಲ್ಲಿ ಬಂದು ಅದಕ್ಕೆ ಡಾಟ್ ಮಾಡಿ ಯಾವುದೋ ಒಂದು ಇಂಜೆಕ್ಷನ್ ಕೊಟ್ಟು ಅದು ಹದಿನೈದು ದಿವ್ಸಕ್ಕೆ ವಾಸಿಯಾಗಿತ್ತು. ಅದೇ ರೀತಿ ಹೊಡಿಬೋದು. ಯಾಕೆಂದರೆ ಏನು ಈ ಹಿಂದೆ ಅಲ್ಲಿ ಅಟ್ಯಾಕ್ ಮಾಡ್ತು, ಅದೇ ರೀತಿ ಮಾಡ್ತದೆ ಅಂತ ಹೆದರಿಕೆನ ಅವಶ್ಯಕತೆ ಇಲ್ಲ. ಈಗ ಹಿಂದಿಂದೆ ಬೇರೆ, ಈಗಿಂದೆ ಬೇರೆ. ಈಗ ಅಷ್ಟು ಹತ್ರಕ್ಕೆ ಹೋದರೂ ಯಾರಿಗೆ ಏನು ಮಾಡ್ತಾ ಇಲ್ಲ. ಮನೆ ಬಾಗಿಲಲ್ಲಿ ಬಂದು ಹೋಗುತ್ತೆ, ಅಲ್ಲಿ ಜನ ಇದ್ದರನ್ನು ಸುಮ್ಮನೆ ನೋಡ್ಕೊಂಡು ಹೋಗ್ತಾ ಉಂಟು. ಆನೆಗೆ ಮದ ಬಂದಿದ್ದರೂ ತುಂಬ ನೋವಾಗ್ತಾಯಿದೆ. ನೋವು ಮೂಕ ರೋದನೆ ಅಂತಾರಲ್ಲ ಹಾಗೆ. ಈ ರಾಜ್ಯದಲ್ಲಿ ಯಾರು ಹೇಳೋರು ಕೇಳೋರು ಇಲ್ದಂಗಾಗಿದೆ. ಅಲ್ಲಿ ನೋಡಿದ್ರೆ ಹುಲಿಗಳು ಸಾಯ್ತಿದ್ದಾವೆ, ಇಲ್ಲಿ ನೋಡಿದರೆ ಆನೆಗಳು ಕಷ್ಟ ಅನುಭವಿಸ್ತಿದ್ದಾವೆ. ಇನ್ನು ನಾವು.